ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Rayappa ಮಾತಾಡ್ತಾ ಇದ್ದೀನಿ. ಬನ್ನಿ, ನಾನಿವತ್ತು ಸೋಲದೇವನಹಳ್ಳಿ acharya college ನಿಯರಲ್ಲಿ ಒಂದು ಸೈಟ್ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಅಲ್ಲಿ ಗಾಡಿ ಇರೋದು ಮೇಯ್ನ್ ರೋಡ್ ಬರುತ್ತೆ. ಮೇಯ್ನ್ ರೋಡಿಂದ ಒಂದು ನಾಲ್ಕನೇ ಸೈಟು ಬರುತ್ತೆ. ನೋಡಿ, ಇದೇ ಸೈಟು. ಮನೆ ಕಟ್ತಾ ಇರೋರು ಮಣ್ಣು ಹಾಕೊಂಡಿದ್ದಾರೆ. ಸೈಟಲ್ಲಿ ಏನು ತೊಂದರೆ ಆಗಲ್ಲ, ಅದು ತೆಗಿತಾರೆ. ಫ್ರೆಂಡ್ಸ್, ಇದ್ರ ರೇಟ್ ಬಂದು ನಾಲ್ಕು ಸಾವಿರ ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ Negotiable ಇದೆ. ಈಸ್ಟ್ ಫೇಸ್ ಬರುತ್ತೆ. ಯಾರಿಗಾದ್ರೂ ಬೇಕಾದರೆ ದಯವಿಟ್ಟು ಒಳ್ಳೆ ಸೈಟು, ಯಾಕಂದರೆ ನಿಮಗೆ ಮೇಯ್ನ್ ರೋಡ್ ಕೂಡ ತುಂಬ ಹತ್ತಿರ ಇದೆ. acharya college maximum ಒಂದು ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿದೆ. ಇಲ್ಲಿಂದ ಹೆಸರುಘಟ್ಟ ಕೂಡ ನಿಮಗೆ ತುಂಬ ಹತ್ತಿರ ಆಗುತ್ತೆ. ತುಂಬಾ ಒಳ್ಳೆ ಸೈಟು. ಮತ್ತು ನಿಮಗೆ ಇಲ್ಲಿ ಲೊಕ್ಯಾಲಿಟಿ ನೋಡೋದಾದರೆ ಮನೆಗಳು ನೋಡಿ, ಸುತ್ತಮುತ್ತ ಎಲ್ಲ ಮನೆಗಳಾಗಿದ್ದಾವೆ. ಈ ಪಕ್ಕದಲ್ಲಿ ಕೂಡ ಮನೆ ಕಟ್ತಾ ಇದ್ದಾರೆ. ನೋಡಿ, ಈ ಕಡೆನೂ ಮನೆ ಇದೆ. ಎಲ್ಲ ಕಡೆ ಮನೆ ಇರುವಂಥ ಜಾಗ.
ಇದ್ದೀರಲ್ವಾ, ಸೀದಾ ನೀವು ಸ್ಕ್ವೇರ್ ಸ್ಟ್ರೇಟ್ ಬಂದ್ಬಿಡಿ.
ಮತ್ತು ಇನ್ನು ಹೆಚ್ಚಿನ ಮಾಹಿತಿ ಏನಾದರೂ ಈ ಸೈಟ್ ಬಗ್ಗೆ ನಿಮ್ಗೆ ಬೇಕು ಅಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರ್ತದೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.
ಒಂದು ಸಿಗ್ನಲಲ್ಲೇ.
ತುಂಬಾ ಚೆನ್ನಾಗಿರೋ ಸೈಟು ಮತ್ತು ಬಜೆಟ್ಟು ಕೂಡ ಫ್ರೆಂಡ್ಲಿ ಆಗಿದೆ.
ಹಾಂ, ದಾಟ್ ದಾಟಿದ ತಕ್ಷಣ ಒಂದು ಎದುರುಗಡೆ ಕಾಣುತ್ತೆ ಸಿಗ್ನಲ್.
ಈ ಥರ ಬಜೆಟಲ್ಲಿ ಸೈಟ್ ಸಿಗೋದು ತುಂಬಾ ಕಡಿಮೆ ಈಗ.
ಅಲ್ಲೇ.
ನೋಡಿ, ಒಂದು ಒಳ್ಳೆ ಬಜೆಟಲ್ಲಿ ಮಾಡಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇದ್ರ ರೇಟ್ ಬಂದು ಫೋರ್ ತೌಸಂಡ್ ಹೇಳ್ತಾ ಇದ್ದಾರೆ. ಮತ್ತು ಈಸ್ಟ್ ಫೇಸ್ ಇದೆ. ಖಾತಾ ಇವಾಗ ಬಿಟ್ಟಿದ್ದಾರೆ, ರೆಡಿ ಮಾಡಿ ಕೊಡ್ತಾರೆ ಖಾತಾ ಕೂಡ. ಸೈಟ್ ಕೂಡ ತರ್ಟಿ ಫಾರ್ಟಿ ಚೆನ್ನಾಗಿದೆ ಫ್ರೆಂಡ್ಸ್. ಇನ್ನೇನಾದ್ರು ಮಾಹಿತಿ ಬೇಕಂದರೆ ನಮ್ಮ ನಂಬರ್ಗೆ ಕಾಲ್ ಮಾಡಿ ಫ್ರೆಂಡ್ಸ್. Okay, thank you.